ಹಲೋ, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ತೋಳ್ ಕಟಿಂಗ್ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ನನ್ನ ಸ್ಟೂಡೆಂಟ್ಗಳು ಕೂಡ ಆನ್ಲೈನ್ ಕ್ಲಾಸಲ್ಲಾಗಿರ್ಬೋದು ತುಂಬಾ ತಪ್ಪು ಮಾಡ್ತಾ ಇರ್ತಾರೆ. ಏನು ಮಾಡೋದಕ್ಕೆ, ತೋಳಿನ ಇದನ್ನು ಮಾಡೋದಕ್ಕೆ, ಶೇಪ್ ಹಾಕೋದಕ್ಕೆ ಇಲ್ಲಿ ನಾನು ಫ್ರೆಂಚ್ ಕರ್ವನ್ನು ಯೂಸ್ ಮಾಡಿಕೊಂಡು ಯಾವ ರೀತಿ ತೋಳು ಮಾರ್ಕ್ ಹಾಕೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಫಸ್ಟು ನಾವು ಅಳತೆ ಬ್ಲೌಸಲ್ಲಿ ತೋಳಿನ ಉದ್ದ ಎಷ್ಟು ಅಂತ ತೊಗೊಬೇಕಾಗತ್ತೆ. ಇವ್ರಿಗೆ ನಾನು ಹೇಳ್ತಾ ಇರೋದು ತೋಳಿನ ಉದ್ದ 7 ಇಂಚಸ್, 7 ಇಂಚಸ್. 1 ಇಂಚ್ ಎಕ್ಸ್ಟ್ರಾ ತಗೊತಾ ಇದ್ದೀನಿ, 8 ಇಂಚನ್ನು ತೆಗೆದುಕೊತಾ ಇದ್ದೀನಿ. ಅಥವಾ 10 ಇಂಚ್ ತೆಗೆದುಕೊತೀನಿ ಅಂದ್ರೆ ಓಕೆ. 10 ಇಂಚ್, ಈಗ 10 ಇಂಚ್ಗೆ ತೋಳಿಗೆ ಮಾಡ್ತಾ ಇದ್ದೀನಿ. ಎರಡು ಥರ ತೋರಿಸ್ತಾ ಇದ್ದೀನಿ. 10 ಇಂಚು, 1 ಇಂಚ್ ಸೇರಿಸಿ 11 ಇಂಚ್ಗೆ ಇಲ್ಲಿ ಮಾರ್ಕನ್ನು ಹಾಕೊತಾ ಇದ್ದೀನಿ ನೋಡಿ. 11 ಇಂಚ್ಗೆ ನಾನು ಏನು ಮಾಡಿದೆ, ಇಲ್ಲಿ ಹಾಕ್ಕೊಂಡೆ. ಎಷ್ಟು ತೋಳಿನ ಉದ್ದ ಬೇಕಾಗಿರುತ್ತೆ ಹಾಫ್ ಇಂಚ್ ಸೇರಿಸ್ಕೊಂಡು, ಇಲ್ಲ ಅಂದ್ರೆ ಏನು ಮಾಡಿ, ಫಸ್ಟ್ ಹಾಫ್ ಇಂಚ್ ಇಲ್ಲಿ ಮಾರ್ಜಿನ್ಗೆ ಅಂತ ತೆಕ್ಕೊಂಬಿಡಿ. ಉದ್ದ ಎಷ್ಟು ಬೇಕಾಗಿರುತ್ತೋ ಅಷ್ಟನ್ನು ಕರೆಕ್ಟಾಗಿ ಇಟ್ಕೊಳ್ಳಿ. ಈಗ 10 ಇಂಚ್ ಉದ್ದ ಬೇಕು, ಕರೆಕ್ಟಾಗಿ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಅಲ್ಲಿಂದ ಹಾಫ್ ಇಂಚ್ ಎಕ್ಸ್ಟ್ರಾ ಮಾರ್ಕ್ ಹಾಕ್ಕೊಂಡು, ಯಾಕಂದರೆ ಸ್ಟಿಚಿಂಗ್ ಇಲ್ಲಿಗೆ ಬರಬೇಕಲ್ಲ, ಅದಕ್ಕೋಸ್ಕರ ಹಾಕ್ಕೊಂಡು ನಾವೇನು ಮಾಡಬೇಕಾಗತ್ತೆ, ಈಗ ತೋಳಿನ ಉದ್ದ 11 ಇಂಚ್ಗೆ ನೋಡಿ 10 ಇಂಚ್ ರೆಡಿ ಬರ್ತಾ ಇದೆ. ಈ ಥರ ನೋಡಿಕೊಂಡು ನಾವೇನು ಮಾಡಬೇಕಾಗತ್ತೆ, ಮಾರ್ಕಿಂಗನ್ನು ಹಾಕ್ಕೊಳ್ಳಿ. ಇಷ್ಟಾದಮೇಲೆ ಆರ್ಮೋಲ್ ಎಷ್ಟಿರುತ್ತೆ ನೋಡ್ಕೊಳ್ಳಿ. ಆರ್ಮೋಲ್ ಎಷ್ಟಿದೆ ಅಂತ ನೋಡ್ಕೊಬೇಕಾಗತ್ತೆ. ಇದು ತುಂಬಾ ಇಂಪಾರ್ಟೆಂಟು. ಇಲ್ಲಿ ಎಷ್ಟು ಇರುತ್ತೋ ಕಂಕಳ ರೌಂಡಿಂಗ್ ಅದನ್ನು ನೋಡ್ಕೊಬೇಕಾಗುತ್ತೆ. ಇಲ್ಲಿ 9 ಇಂಚು ಕಂಕಳ ರೌಂಡಿಂಗ್ ಬಂದು 9 ಇಂಚು, 18 ಇಂಚು ಅಂದರೆ ಫುಲ್ ರೌಂಡಿಂಗ್ ಬಂದು 18 ಇಂಚು ಬರುತ್ತೆ. ಇಲ್ಲಿ ತೋಳಿನ ಇದು ಬಂದು ನಾನು ಹಾಕ್ತಾ ಇದ್ದೀನಿ 3.5. ತುಂಬ ದೊಡ್ಡಳತೆ ಮತ್ತು ಉದ್ದ ಜಾಸ್ತಿ ಇರೋದ್ರಿಂದ 3.5ಗೆ ಹಾಕ್ಕೊಂಡಿದ್ದೀನಿ. ಇದನ್ನು ಒಂದು ಶೇಪನ್ನು ಕೊಟ್ಕೊಂಬಿಡಿ, ಒಂದು ಲೈನ್ ಎಳ್ಕೊಳ್ಳೋಣ. ಈಗ ನಮ್ಮದು ಏನು 9 ಇಂಚು ರೌಂಡಿಂಗ್ ಬಂದಿದೆ, ಅದರ ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಇಲ್ಲೊಂದು ಮಾರ್ಕ್ ಹಾಕ್ಕೊತಾ ಇದ್ದೀನಿ. ಇಲ್ಲಿ ಪ್ಲಸ್ 1.5 ಇಂಚ್ ಎಕ್ಸ್ಟ್ರಾ ಬಂದಿದೆ, ನೋಡ್ತಾ ಇರ್ಬೋದು, 1.5 ಸಿಕ್ಕಿದೆ. ನೀವು ಬೇಕು ಅಂದರೆ ಇಷ್ಟೇ ಇಟ್ಕೊಬೋದು, ಇಲ್ಲ ಬೇಕಂದರೆ ಪ್ಯಾಚ್ ವರ್ಕ್ ಮಾಡ್ಕೊಬೋದು. ನಾನೇನು ಎಕ್ಸ್ಟ್ರಾ ಪೀಸನ್ನು ಕೊಟ್ಕೊತಾ ಇಲ್ಲ, ಇಷ್ಟೇ ಸಾಕಾಗತ್ತೆ. ಈಗ ಏನು ಮಾಡಬೇಕಪ್ಪ ಅಂದರೆ, ನಿಮ್ಗೆ ತುಂಬ ಕಷ್ಟ ಆಗ್ತಾ ಇದೆ ಅಂದರೆ ಇಲ್ಲಿ ಏನು ಮಾಡಿ, ಎಷ್ಟು ಇದೆಯೋ ಕರೆಕ್ಟಾಗಿ ಮಾರ್ಕಿಂಗು ಇಲ್ಲಿ ಇಟ್ಕೊಳ್ಳಿ ಬೆರಳನ್ನು. ಇಲ್ಲಿ ಟೇಪ್ ಇಟ್ಕೊಂಡು ಕರೆಕ್ಟಾಗಿ ಸೆಂಟ್ರಿಗೆ ಒಂದು ಮಾರ್ಕನ್ನು ಹಾಕ್ಕೊಳ್ಳಿ. ಹಾಕೊಂಡು ಇದನ್ನು ಒಂದು ಮೇಲ್ಗಡೆಕನ ಸೇರಿಸಿ, ಅಂದರೆ ಮೇಲಿನ ಲೈನ್ ಏನಿರುತ್ತೆ ಅಲ್ಲಿಗೆ ಸೇರಿಸಿ. ಮತ್ತೆ ಟೇಪನ್ನು ತೆಗೆದುಕೊಳ್ಳೋಣ. ಮೇಲಿನ ಲೈನ್ ಮತ್ತೆ 3.5ಗೆ ಹಾಕಿದ್ದೀವಲ್ಲ, ಇದನ್ನು ಮಧ್ಯಕ್ಕೆ ಮತ್ತೆ ಫೋಲ್ಡ್ ಮಾಡಿ. ಫೋಲ್ಡ್ ಮಾಡಿಬಿಟ್ಟು ನೋಡಿ, ಒಂದು ಮಾರ್ಕನ್ನು ಹಾಕ್ಕೊಂಡೆ, ಸೆಂಟ್ರಿಗೆ ಒಂದು ಮಾರ್ಕನ್ನು ಹಾಕ್ಕೊಂಡೆ. ಈಗ ನಾವು ಫ್ರೆಂಚ್ ಕರ್ವನ್ನು ಯೂಸ್ ಮಾಡೋಣ. ಈಗ ನಾನು ಹಾಕ್ತಾ ಇರೋದು ಫ್ರಂಟ್ ಮಾರ್ಕಿಂಗ್. ಫಸ್ಟ್ ಏನು ಮಾಡಬೇಕಾಗುತ್ತೆ, ನೀವು ಫ್ರೆಂಚ್ ಕರ್ವನ್ನು ತೆಗೆದುಕೊಂಡು ಈ ಥರ ಎಲ್ಲಿಗೆ ಕರೆಕ್ಟಾಗಿ ಲೈನ್ ಇದೆಯೋ ನೋಡಿ, ಈ ರೀತಿ ಇಟ್ಕೊಂಡು ಈಗ ಒಂದು ಮಾರ್ಕನ್ನು ಹಾಕ್ಕೊಂಬಿಡಿ. ಇದು ಬಂದು ಅರ್ಧಕ್ಕಾಯಿತು. ಮತ್ತೆ ಫ್ರೆಂಚ್ ಕರ್ವನ್ನು ಉಲ್ಟಾ ತಿರುಗಿಸಿ, ತಿರುಗಿಸ್ಬಿಟ್ಟು ಎಲ್ಲಿಗೆ ಕರೆಕ್ಟಾಗಿ ಲೈನ್ ಇದೆಯೋ ಅಲ್ಲಿಗೆ ಹಾಕ್ಕೊಂಬಿಡೋಣ. ಇದು ಬಂದು ಫ್ರಂಟ್ ಲೈನ್, ಬ್ಯಾಕ್ ಲೈನ್ ಅಲ್ಲ, ಫ್ರಂಟ್ ಲೈನ್. ಮತ್ತು ಇಲ್ಲಿಂದ ಏನು ಇದಿರುತ್ತೋ ನೋಡಿ, ಹಿಂಗೆ ಸ್ಲ್ಯಾಂಟಾಗಿ ಎಳ್ಕೊಂಡಾಗ ಇಲ್ಲಿಂದ ಹಾಫ್ ಇಂಚ್ಗೆ ಮೇಲ್ಗಡೆಗೆ ಹಾಕೊತಾ ಇದ್ದೀನಿ. ಹಾಫ್ ಇಂಚ್, ಹಾಫ್ ಇಂಚ್ಗೆ ಕರೆಕ್ಟಾಗಿ ಹಾಫ್ ಇಂಚ್ಗೆ ಮೇಲ್ಗಡೆಗೆ ಎಳ್ಕೊಳ್ಳಿ. ಇದು ಬಂದು ಬ್ಯಾಕ್ ಮಾರ್ಕ್ ಆಗುತ್ತೆ. ಇದು ಫ್ರಂಟ್ ಮಾರ್ಕು ನಿಮ್ಗೆ ತುಂಬ ಕಷ್ಟ ಇರೋದು ಫ್ರಂಟ್ ಮಾರ್ಕು. ನೋಡಿ, ಹಾಫ್ ಇಂಚಿಗೆ ನೋಡಿ, ಕರೆಕ್ಟಾಗಿ ಹಾಫ್ ಇಂಚ್ಗೆ ನಾನು ಮಾರ್ಕನ್ನು ಹಾಕೊಂಡಿದ್ದೀನಿ. ನೋಡಿ, ಹಾಫ್ ಇಂಚ್ಗೆ ಒಂದು ಮಾರ್ಕನ್ನು ಹಾಕೊಂಡಿದ್ದೀನಿ. ಅದು ಕೂಡ ಮೇಲಕ್ಕಲ್ಲ, ಸೈಡ್ಗೆ, ಮಧ್ಯದಲ್ಲಿ, ಇವೆರಡರ ಮಧ್ಯದಲ್ಲಿ ಹಿಂಗೆ ಹಾಕ್ಕೊಳ್ಳಿ. ಈಗ ಇದನ್ನ ಏನು ಮಾಡಬೇಕಾಗತ್ತೆ ನೋಡಿ, ಮತ್ತೆ ಫ್ರೆಂಚ್ ಕರ್ವನ್ನು ತೆಗೆದುಕೊತಾ ಇದ್ದೀನಿ. ಮತ್ತೆ ಇದು ಏನಿದೆ, ಇದು ಇಲ್ಲಿ ಎಲ್ಲಿ ಟಚ್ ಆಗ್ತಾ ಇದೆ ಲೈನು, ಅಲ್ಲಿ ನೋಡಿಕೊಂಡು ನೀವೇನು ಮಾಡಿ, ಈ ಥರ ಒಂದು ಲೈನ್ ಹಾಕ್ಕೊಳ್ಳಿ. ಮತ್ತೆ ನೀವೇನು ಮಾಡಬೇಕು, ಈ ರೀತಿ ಒಂದು ಲೈನನ್ನು ಹಾಕೊಂಬಿಡಿ. ನೋಡಿ, ಈಗ ನಮ್ಮದು ಎರಡು ಕೂಡ ಆಯಿತು. ಎಷ್ಟು ಈಸಿಯಾಗಿ ನಾವು ತೋಳು ಶೇಪನ್ನು ತೆಗಿಬೋದು ಅಂತ. ಇಲ್ಲಿ ಬಂದು ಅವರ ತೋಳಿನ ರೌಂಡಿಂಗ್ ಬಂದು 11 ಇಂಚ್ ಇದೆ. ನಾನು 5.5ಗೆ ನಾನು ಇಲ್ಲಿ ಮಾರ್ಕನ್ನು ಹಾಕೊತಾ ಇದ್ದೀನಿ. ನೋಡಿ, 5.5ಗೆ ಕರೆಕ್ಟಾಗಿ ಮಾರ್ಕಿಂಗನ್ನು ಹಾಕೊತಾ ಇದ್ದೀನಿ, ಅಥವಾ 6 ಇಂಚಸ್ಗೆ ಹಾಕೊತಾ ಇದ್ದೀನಿ. ಯಾಕಂದರೆ ಅವ್ರು ಕೊಟ್ಟಿರೋದು ತುಂಡ ತೋಳು, ನಾನೀಗ ಸ್ಟಿಚ್ ಮಾಡ್ತಾ ಇರೋದು ಉದ್ದ ತೋಳು. ಹಂಗಾಗಿ ಅಕಸ್ಮಾತ್ ಒಂದು ಸ್ವಲ್ಪ ಲೂಸ್ ಆಯಿತು ಅಂದರೆ ನಾನು ಸ್ಟಿಚ್ ಹಾಕ್ಕೊಡ್ತೀನಿ. ಪ್ಲಸ್ 2 ಇಂಚಸ್ಸು ಮಾರ್ಜಿನ್ಗೋಸ್ಕರ ಆರಾಮಾಗಿ ಸಿಕ್ತು. ಈಗ ನೋಡಿ ಎಷ್ಟು ಚೆನ್ನಾಗಿ ಮಾರ್ಕಿಂಗ್ ಬಂತು ಅಂತ. ಈ ರೀತಿ ಮಾರ್ಕ್ ಹಾಕೊಳ್ಳಿ. ಫ್ರೆಂಚ್ ಕರ್ವಿಂದ ನೀವು ಆರಾಮಾಗಿ ಹಾಕೊಬೋದು ಮಾರ್ಕಿಂಗನ್ನು. ಈಗ ನಾವು ಕಟ್ ಮಾಡೋಣ. ತುಂಬಾ ಈಸಿ ಮೆಥಡು. ಮತ್ತೆ ಇನ್ನೊಂದು ಏನಪ್ಪ ಅಂದರೆ ನೋಡಿ, ಇದು ಫ್ರಂಟ್ ಮಾರ್ಕಿಂಗ್. ಅಕಸ್ಮಾತ್ ನಿಮ್ಗೆ ಏನಾದರೂ ಶಾರ್ಟೇಜ್ ಬಂತು ಬಟ್ಟೆ ಅಂತ ಅಂದರೆ ಏನು ಮಾಡ್ಬೋದು, ಇಲ್ಲ ಹಾಫ್ ಇಂಚ್ ಅಥವಾ ಮುಕ್ಕಾಲು ಇಂಚ್ ಬಂತು ಅಂದರೆ ಇದೇ ಬಟ್ಟೆಯನ್ನು ತೆಗೆದು ನೀವು ಇಲ್ಲಿ ಅಟ್ಯಾಚ್ ಮಾಡ್ಕೊಳ್ಳಿ, ನಿಮಗೆ ಬಟ್ಟೆ ಸಾಕಾಗತ್ತೆ. ಈಗ ನಾನು ಇದಕ್ಕೆ ಯಾವುದೇ ಅಟ್ಯಾಚ್ ಮಾಡೋ ಅಷ್ಟಿಲ್ಲ. ನಾನಿಲ್ಲಿ ಇನ್ನೊಂದು ಶೇಪ್ ಕೂಡ ತೆಗಿತಾ ಇಲ್ಲ. ತೆಗೆದ್ರೆ ನೀವೇನು ಮಾಡಬೇಕಾಗತ್ತೆ, ಹಿಂಗೆ ಇಟ್ಕೊಂಡು ಒಂದು ಮಾರ್ಕಿಂಗನ್ನು ಹಾಕೊಬೇಕಾಗುತ್ತೆ. ನೋಡಿ, ಇಲ್ಲಿ ಇದು ಮಾರ್ಕಿಂಗ್ ಈ ಥರ ಇಂಟು ಮಾರ್ಕ್ ಹಾಕಿದ್ದೀನಿ, ಮತ್ತು ಬ್ಯಾಕಲ್ಲೂ ಕೂಡ ಇಂಟು ಮಾರ್ಕ್ ಹಾಕಿದ್ದೀನಿ. ಇವೆರಡೂ ಮಾರ್ಕ್ಗಳು ಆಪೋಸಿಟ್ ಬರೋ ಥರ ನೋಡಿಕೊಂಡು ನಾವೇನು ಮಾಡಬೇಕಾಗತ್ತೆ, ಇದು ಕಟಿಂಗನ್ನು ಮಾಡ್ಕೊಬೇಕಾಗತ್ತೆ. ನೋಡಿ, ಇಲ್ಲೂ ಕೂಡ ನಾನು ಫ್ರಂಟ್ ಮಾರ್ಕಿಂಗನ್ನು ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ ಎಷ್ಟು ನೀಟಾಗಿ ಬರುತ್ತೆ ಅಂದರೆ ತೋಳ್ ಶೇಪು ನೋಡಿ ಅಷ್ಟು ನೀಟಾಗಿ ಬರುತ್ತೆ. ಈ ಥರ ಟ್ರೈ ಮಾಡಿ. ಇದು ಒಂಥರ ಆಯಿತು. ಈಗ ಇಷ್ಟೊಂದೆಲ್ಲ ರಿಸ್ಕ್ ಬೇಡ, ಆರಾಮಾಗಿ ಹಾಕಬೇಕು ನೀವು ಅಂತ ಅಂದರೆ ಮತ್ತೆ ಇನ್ನೊಂದು ಥರ ತೋರಿಸ್ತೀನಿ ನೋಡಿ. ಎರಡೂ ಕೂಡ ಅದು ಸುಮ್ಮನೆ ಬಟ್ಟೆಲಿ ತೋರಿಸಿದ್ದಲ್ಲ, ಅದು ವೆಲ್ವೆಟ್ ಬ್ಲೌಸ್ ಸ್ಟಿಚ್ ಮಾಡಬೇಕು, ಅದಕ್ಕೋಸ್ಕರ ಆ ಬ್ಲೂ ಕಲರನ್ನು ತೋರಿಸಿದ್ದೀನಿ. ಇದು ಬಂದು ಇದು ಕೂಡ ಬ್ಲೌಸ್ ಪೀಸ್ ಏನೇನೆ. ಆಲ್ರೆಡಿ ಮೇಯ್ನ್ ಬಟ್ಟೆ ಕಟ್ ಮಾಡಿಟ್ಟಿದ್ದೀನಿ, ಲೈನಿಂಗ್ ಕಟ್ ಮಾಡಿಲ್ಲ, ಹಂಗ ಕಟ್ ಮಾಡ್ತಾ ಇದ್ದೀನಿ. ಉದ್ದ ತೋಳಾಗಿರೋದ್ರಿಂದ ಈ ಕಡೆ ಫೋಲ್ಡಿಂಗನ್ನು ಮಾಡ್ಕೊತಾ ಇದ್ದೀನಿ.
ಇಟ್ಕೊಳ್ಳಿ, ಮಧ್ಯಕ್ಕೆ ಹಿಂಗೆ ಇಟ್ಕೊಂಡು ನೀಟಾಗಿ ನಾವು ಏನು ಮಾಡಬೇಕಾಗತ್ತೆ, ಅಕಸ್ಮಾತು ನಿಮಗೆ ಇಲ್ಲಿ ಬಟ್ಟೆ ಶಾರ್ಟೇಜ್ ಬರ್ತಾ ಇರೋದ್ರಿಂದ ಓಕೆ, ಅಕಸ್ಮಾತ್ ಈ ಕಡೆ ಏನಾದರೂ ಶಾರ್ಟೇಜ್ ಬರುತ್ತೆ ಅಂದರೆ ನೀವು ಈ ಕಡೆ ಇಟ್ಕೊಬೋದು. ನೀವು ಯಾಕೆ ಫಸ್ಟು ತೋಳಿಗೆ ಕಟ್ಟಿಂಗ್ ಮಾಡ್ತೀರಾ ಅಂತ ಕೇಳ್ತೀರಾ. ನಾನು ತೋಳಿಗೆ ಮಾಡಿ ಎತ್ತಿಟ್ಕೊಂಡ್ಬಿಡ್ತೀನಿ, ಆಮೇಲೆ ಬಾಡಿ ಪಾರ್ಟ್ಗೆ ಕಟಿಂಗ್ ಮಾಡ್ಕೊತೀನಿ. ಕೆಲವರು ಆಮೇಲೆ ಕಟ್ ಮಾಡ್ತಾರೆ, ಆದರೆ ನಾನು ಫಸ್ಟೇ ಕಟ್ ಮಾಡ್ತೀನಿ. ನೋಡಿ, ಹಿಂಗೆ ಇಟ್ಕೊಂಡಿದ್ದೀನಿ. ಈಗ ತೋಳಿಗೆ ಬಟ್ಟೆಯನ್ನು ಇಟ್ಕೊಂಡೆ. ಇಲ್ಲಿ ಏನು ಫೋಲ್ಡಿಂಗ್ ಮಾಡ್ಕೊಂಡಿದ್ದೀನಿ, ಈ ಸೈಡ್ ಮಾಡ್ಕೊಂಡ್ರೆ ನಾವು ತೋಳಿಗೆ ಬಟ್ಟೆಯನ್ನು ಅಟ್ಯಾಚ್ ಮಾಡೋ ಅಷ್ಟೇ ಇರಲ್ಲ. ನೀವು ಒಂದು ಸ್ವಲ್ಪ ನೋಡಿ, ಇಲ್ಲಿ ಏನಿದೆ ಇದನ್ನ 1 ಇಂಚ್ ಮುಂದಕ್ಕೆ ಸರಿಸಿ. ನಾರ್ಮಲ್ ಆಗಿ ಏನು ಬ್ಯಾಕಲ್ಲಿದೆ ಅದಕ್ಕಿಂತ 1 ಇಂಚು ನಾವು ಎಕ್ಸ್ಟ್ರಾ ತಗೊಬೇಕಾಗತ್ತೆ. ನೋಡಿ, 1 ಇಂಚ್ ಎಕ್ಸ್ಟ್ರಾವನ್ನ ತೆಗೆದುಕೊಳ್ಳಿ ನೀಟಾಗಿ, ಈ ರೀತಿ ತೆಗೆದುಕೊಳ್ಳಿ. ಈಗ ನಾವು ತೋಳಿನ ಉದ್ದ ತಗೊಬೇಕಾಗತ್ತೆ. ಇಲ್ಲಿ ನಾನು ಈ ಅಳತೆಗೆ ತೋಳನ್ನು ಕಟ್ ಮಾಡ್ಕೊಂಡಿದ್ದೀನಿ. ಇದು ನಂದೇ ಬ್ಲೌಸ್ ಆಗಿರೋದ್ರಿಂದ ಇದರ ಕಟಿಂಗ್ ಸ್ಟಿಚಿಂಗ್ ಕೂಡ ನಾನು ಯೂಟ್ಯೂಬಲ್ಲಿ ತೋರಿಸಿದ್ದೀನಿ. ನೋಡಿ, ಇಲ್ಲಿ ಬಂದು ತೋಳಿನ ಉದ್ದ ಬಂದು 11 ಇಂಚಿದೆ. 11 ಇಂಚು 1 ಇಂಚ್ ಸೇರಿಸಿ 12 ಇಂಚ್ಗೆ ನಾನಿಲ್ಲಿ ಮಾರ್ಕನ್ನು ಹಾಕೊತಾ ಇದ್ದೀನಿ. ಈಗ ಇದನ್ನೊಂದು ಲೈನ್ ಹೇಳ್ಕೊಳ್ಳೋಣ. ತುಂಬ ಈಸಿಯಾಗಿ 1 ಇಂಚ್ ಎಕ್ಸ್ಟ್ರಾ ಕೊಟ್ಕೊಳ್ಳಿ. ಬ್ಯಾಕ್ ಪಾರ್ಟ್ಗಿಂತ ಫ್ರಂಟ್ ಪಾರ್ಟ್ 1 ಇಂಚು ಎಕ್ಸ್ಟ್ರಾ ಮುಂದಕ್ಕೆ ಹಾಕ್ಕೊಳ್ಳಿ. ಇದ್ರೊಳಗೆ ನಾವು ಶೇಪ್ ತೆಗಿಯೋಷ್ಟೇ ಇಲ್ಲ. 3.5ವರೆಗೂ ನಾನೇನು ಮಾಡ್ತೀನಿ, ಡೌನಿಂಗನ್ನು ತೆಗಿತೀನಿ. ಈಗ ನಮ್ಮ ಆರ್ಮೋಲ್ ಎಷ್ಟಿದೆ ಅನ್ನೋದನ್ನು ನೋಡ್ಕೊಳ್ಳಿ. ಆರ್ಮೋಲ್ ರೌಂಡಿಂಗ್ ಇದು ಕೂಡ 9 ಇಂಚಿದೆ. 9 ಇಂಚ್ ಎಲ್ಲಿಗೆ ಬರುತ್ತೆ ನೋಡ್ಕೊಳ್ಳೋಣ. ಒಂದು ಮಾರ್ಕನ್ನು ಹಾಕೊತಾ ಇದ್ದೀನಿ. ಶೇಪ್ ಹಾಕೊಳೋದು ಒಂದೇ ಶೇಪನ್ನು ಹಾಕೊತೀನಿ ನಾನು, ಕೈಲೇ ಹಾಕ್ತೀನಿ ಒಂದೇ ಶೇಪು. ನೋಡಿ, ಕೈಲಿ ಹಾಕಿದಾಗ ಸರಿನೇ ಬರುತ್ತೆ, ಇಲ್ಲಾಂದರೆ ನೀವು ಫ್ರೆಂಚ್ ಕರ್ವ್ ಯೂಸ್ ಮಾಡಿ ಕೂಡ ಮಾಡ್ಬೋದು. ಈಗ ನಾನು ಒಂದು ಶೇಪನ್ನು ಹಾಕಿದ್ದೀನಿ. ಈಗ ಇದನ್ನು ಕಟ್ ಮಾಡ್ಕೊಂಬಿಡೋಣ. ಕಟ್ ಮಾಡ್ಕೊಂಬಿಟ್ಟು ಏನು ಇಲ್ಲಿ ಎಕ್ಸ್ಟ್ರಾ ಇಟ್ಕೊಂಡಿರ್ತೀವಿ ನೋಡಿ, ಇಲ್ಲಿ ಎಕ್ಸ್ಟ್ರಾ ಇಟ್ಕೊಂಡಿದ್ದೀನಲ್ಲ ಬ್ಯಾಕಿಗಿಂತ ಫ್ರಂಟು, ಅದನ್ನು ತಂದು ಕರೆಕ್ಟಾಗಿ ಇಲ್ಲಿ ನೀವು ಏನು ಇರುತ್ತೋ ಅಲ್ಲಿಗೆ ನಿಲ್ಲಿಸ್ರಿ. ನೋಡಿ, ಇಲ್ಲಿ ಆಲ್ಮೋಸ್ಟ್ ಸೇಮ್ ನೋಡಿ, ಕರೆಕ್ಟಾಗಿ ನಮ್ದೇನು ಶೇಪು ತೆಗಿಯೋಷ್ಟೇ ಇಲ್ಲ, ಮುಂದಕ್ಕೆ ಹಿಂಗೆ ಮಾಡ್ಕೊಳ್ಳಿ. ನೋಡಿ, ತೋಳಿನ ಶೇಪ್ ಆಗಿದೆ. ಇಲ್ಲಿ ಮಾತ್ರ ಒಂದು ಸ್ವಲ್ಪ ನಾವೇನು ಮಾಡಬೇಕಾಗತ್ತೆ, ಶೇಪನ್ನು ತೆಕ್ಕೊಬೇಕಷ್ಟೆ. ನೋಡಿ, ಇಲ್ಲಿ ಬಂದು ಆರಾಮಾಗಿ ಬಂದಿರುತ್ತೆ. ಇಲ್ಲಿ ಮಾತ್ರನೇ ನಮ್ಮದು ಪ್ಲಸ್ ಥರ ಬರಲಿ ಅನ್ನೋ ಕಾರಣಕ್ಕೋಸ್ಕರ ಈ ಥರ ನೀಟಾಗೊಂದು ಮಾಡ್ಕೊಂಬಿಡಿ. ನೋಡಿ, ಇಷ್ಟು ಮಾಡಿಕೊಂಡ್ರೆ ನಮ್ಮ ತೋಳಿನ ಶೇಪ್ ಏನಿದೆ ಅದು ಕರೆಕ್ಟಾಗಿ ಬರುತ್ತೆ. ನೀವು ಈ ರೀತಿ ಬೇಕಾದರೂ ಮಾಡ್ಕೊಬೋದು, ಇಲ್ಲಾಂದರೆ ಏನು ನಾನು ಈ ಥರ ತೋಳನ್ನು ತೋರಿಸ್ದೆ ಈ ಥರ ಕೂಡ ಮಾಡ್ಕೊಬೋದು. ಎರಡೂ ಕೂಡ ಸೇಮ್ ಮೆಥಡ್ ಇರುತ್ತೆ, ಯಾವುದೇ ಚೇಂಜಸ್ ಆಗಲ್ಲ. ನೋಡಿ, ಎರಡೂ ಕೂಡ ಸೇಮೇ ತೋಳು ಕಟಿಂಗ್ ಇದೆ. ಈಸಿ ಮೆಥಡ್ ನಿಮ್ಗೆ ಯಾವ್ದು ಅನ್ಸುತ್ತೋ ಅದನ್ನು ನೀವು ಕಟಿಂಗ್ ಮಾಡ್ಕೊಳ್ಳಿ. ನಾನು ಎರಡು ಥರ ತೋರಿಸಿದ್ದೀನಿ ಈಗ. ತೋಳು ಕಟಿಂಗ್ ಮಾಡೋದನ್ನು ಎರಡು ಥರ ತೋರಿಸಿದ್ದೀನಿ. ಇದರಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಯಿತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. Thank you friends.